ಇಂಧನ ಸಚಿವರಿಗೆ ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ತಾತ್ಕಾಲಿಕ ಶಾಶ್ವತ ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ, ಇಂಧನ ಸಚಿವರಿಗೆ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ, ಇಂಧನ ಸಚಿವರಿಗೆ, ರಾಜ್ಯ ಸರ್ಕಾರಕ್ಕೆ
ಶಾಶ್ವತ ಮತ್ತು ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ
ತಾತ್ಕಾಲಿಕ ಹಾಗೂ ಶಾಶ್ವತ ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ, ರೈತ ವಿರೋಧಿ ನೀತಿ ಅನುಸರಿಸುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ, ಪ್ರತಿ ಬಾರಿ ವಿದ್ಯುತ್ ದರ ಹೆಚ್ಚಳ ಮಾಡುತ್ತಿರುವ ಸರ್ಕಾರಕ್ಕೆ, ಸಾರ್ವಜನಿಕರನ್ನು ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ, ನೀಡದೇ ಇರುವ ಸರ್ಕಾರಕ್ಕೆ, ಇಂಧನ ಸಚಿವರಿಗೆ, ಕರ್ನಾಟಕ ಸರ್ಕಾರಕ್ಕೆ.
ತಾತ್ಕಾಲಿಕ ಹಾಗೂ ಶಾಶ್ವತ ವಿದ್ಯುತ್ ಸಂಪರ್ಕ ನೀಡುವ ಸಲುವಾಗಿ ನಾವು ಬುದ್ಧ ವಿಹಾರದಿಂದ ಈ ಹೆಸ್ಕಾಂ ವಿಭಾಗೀಯ ಕಚೇರಿವರೆಗೆ ಪಾದಯಾತ್ರೆ ಪಾದಯಾತ್ರೆ ಮುಖಾಂತರ ಮಾನ್ಯ ಇಂಧನ ಸಚಿವರ ಶವವನ್ನು ಹೊತ್ತುಕೊಂಡು ಇಲ್ಲಿ ಬಂದ ಅವರ ಪ್ರತಿಕೃತಿಯನ್ನು ದಹನ ಮಾಡಿದ್ದೀವಿ. ನಮ್ಮ ರೈತರ ಸಮಸ್ಯೆಗಳು, ರೈತರು, ಸಾರ್ವಜನಿಕರು, ಇವ್ರ ಸಮಸ್ಯೆಗಳು ಹೆಂಗಪ್ಪ ಅಂತಂದ್ರೆ, ಒಂದು ವಿದ್ಯುತ್ ಸಂಪರ್ಕ ನೀಡಾಕು ನೂರ ಎಂಟು ಕಾನೂನು ಮಾಡಿಟ್ಟಾರ. ಅವು ಕಾನೂನುಗಳು ಕಮ್ಮಿ ಆಗ್ಬೇಕು, ಜನರಿಗೆ ಮೂಲಭೂತ ಸೌಕರ್ಯಗಳು ಸಿಗಬೇಕು, ಇದು ಒಂದು ಉದ್ದೇಶ ಇದೆ. ಆಮೇಲೆ ರೈತರಿಗೆ ಸುಟ್ಟು ಟಿ ಸಿಗಳು ಜಲ್ದಿ ಸಿಗಬೇಕು. ಇಂಥವೆಲ್ಲ ನೂರ ಎಂಟು ಸಮಸ್ಯೆ ಇಟ್ಟುಕೊಂಡು ನಾವು ಇಂಧನ ಸಚಿವರು ಇವತ್ತು ಪ್ರತಿಕೃತಿ ದಾನ ಮಾಡಿದ್ದೇವೆ. ಆದಷ್ಟು ಬೇಗನೆ ಕೂಡಲೇ ಇಂಧನ ಸಚಿವರು ಎಲ್ಲರಿಗೆ ವಿದ್ಯುತ್ ಸಂಪರ್ಕ ಸಿಗುವ ಹಾಗೆ ಮಾಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕು. ಈ ಎಚ್ಚೆತ್ಕೊಳ್ಳಿಕ್ಕಪ್ಪ ಅಂದ್ರೆ ನಾವು ಈ ಬರೀ ಇಲ್ಲಿ ಬಿಜಾಪುರದಾಗ ಮಾಡಿದ್ದೀವಿ, ಇನ್ನು ಪ್ರತಿ ಜಿಲ್ಲೆ ಹಬ್ಬಿಕೊಂಡು ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಾಗತ್ತೆ. ಆದ ಕಾರಣ ಎಲ್ಲಾ ಜನರಿಗೆ ಒಂದು ಹೇಳಕ್ ಇಷ್ಟಪಡ್ತೀನಿ ಇಷ್ಟೇ, ಅಧಿಕಾರಿ ವರ್ಗದವರು ಕಾರ್ಯಪ್ರವೃತ್ತಿ ಆಗ್ಬೇಕು, ಜನರ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಸಾಗಬೇಕಂತ ಹೇಳಿಸಿಂದ ಹೆಸ್ಕಾಂ ಎಂ ಡಿ ಅವರಾಗ್ಲಿ, ಡಿ ಟಿ ಅವರಾಗ್ಲಿ ಏನೇನು ಮನವಿ ಕೊಟ್ಟಿರ್ತೇವೆ, ಏನೇನಿಲ್ಲ, ಅದ್ರದ್ದು ಕೆಲಸಗಳು ಏನೇನು ಅದು ಏನೇನಿಲ್ಲ ಅದನ್ನು ವಿಚಾರ ಮಾಡಿ ಬಗೆಹರಿಸಿಕೊಡ್ಬೇಕಂತ ಹೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ.
ಉಸ್ತುವಾರಿ ಸಚಿವರು ಹಾಗೂ ಶಾಸಕರ ಏನ್ ಜವಾಬ್ದಾರಿ?
ಈ ಹಾ
ಶಾಸಕರು ಏನ್ ಸರ್ಕಾರಕ್ಕೆ ಮುಡ್ಬೇಕು? ವಿಧಾನಸೌಧದಲ್ಲಿ ಏನ್ ಧ್ವನಿ ಆಗ್ಬೇಕು? ಅವರು ಅವ್ರ ಕರ್ತವ್ಯ ಇದೆ ಅಥವಾ ಇಲ್ಲ?
ಇಲ್ಲ, ಎಲ್ಲಾ ಜನಪ್ರತಿನಿಧಿಗಳ ಜನಪ್ರತಿನಿಧಿಗಳದ್ದು ಎಲ್ಲರೂ ಕರ್ತವ್ಯ ಐತ್ರಿ ನಿಮ್ಗೆ ಹೇಳ್ಬೇಕಂದ್ರೆ.
ಸರ ಎಲ್ಲರೂ ಮಕ್ಕೊಂಡ್ ಬಿಟ್ಟಾರೆ ಅವ್ರು.
ಅವ್ರ ಜನಪ್ರತಿನಿಧಿಗಳು ಏನ್ ಮಾಡ್ಯಾರಪ್ಪ ಅಂದ್ರೆ, ನಾವ್ ಏನ್ ಮಾಡಿ ಕೊಟ್ಟೆಪ್ಪ ಅಂದ್ರೆ ಅವ್ರಿಗೆ ಆರಿಸಿ ಕಳ್ಸಿದ್ಮ್ಯಾಗ ಅವ್ರ ಏನ್ ತಿಳ್ಕೊಂಡಾರ, ಐದು ವರ್ಷ ನಾವು ಅಧಿಕಾರ ಮುಗಿ ಮಟ್ಟ ನಾವ್ ಹಿಂಗೆ ಹೋಗೋಣ, ಸಾರ್ವಜನಿಕರಿಗೆ ಏನ್ ಹಾಕೋಲ್ಲಕ್ಕ ಅದ್ರ ಬಗ್ಗೆ ಏನ್ ಮಾಡೋದು ಬೇಡ ಅಂತ ವಿಚಾರ ಮಾಡ್ತಾರೆ.
ಈ ಸೇರುಮೊಳಗೆ
ಬಟ್ ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಯ್ತು. ಉಸ್ತುವಾರಿ ಸಚಿವರು ಯಾಕೆ ಗಮನ ಹರಿಸ್ಬೇಕಾಯ್ತಪ್ಪ ಅಂತಂದ್ರೆ, ಜನರಿಗೆ ಇಷ್ಟೊಂದು ವಿದ್ಯುತ್ ಸಂಪರ್ಕದ ಸಲುವಾಗಿ ಎಲ್ಲಾ ನಿಲುಗಡೆ ಆಗ್ಯದ ಅಂತಂದ್ರೆ ಕೂಡಲೇ ಇವರು ಒಬ್ರು ಸಚಿವರು ಅದಾರ, ಆ ಸಚಿವ ಸಂಪುಟ ಸಭೆಯಲ್ಲಿ ತಗೋಬೇಕಾಯ್ತು ಜೊತೆಗೆ. ಯಾಕಂದ್ರೆ ಡಿಸೆಂಬರ್ದಾಗ ಆಗಿದ್ದ ವಿಚಾರ ಈಗ ಇನ್ನುವರೆಗೆ ಹಿಂಗದಾರ ಅಂತಂದ್ರೆ, ಅಂದ್ರೆ ಸಚಿವರು ಯಾವ ತರ ಕಾರ್ಯನಿರ್ವಹಿಸ್ತಾ ಇದಾರೆ ಅನ್ನೋದು ಜನರಿಗೆ ಗೊತ್ತಾಗತ್ತೆ. ಅವ್ನು ಇನ್ನು ನಗರ ಶಾಸಕರು ಅವ್ರು ಬರೀ ಅಡ್ಡಾಡೋದ್ರಾಗ ಬಿಜಿ ಆಗ್ಬಿಟ್ಟಾರ. ಎಲ್ಲಿ ಅಡ್ಡಾಡೋದು ಏನಾಗ್ತದೆ ಈ ಸಮಸ್ಯೆ ಅನ್ನೋದು ಏನಿಲ್ಲ. ಬರೀ ಒಂದು ಲೆಟರ್ ಕೊಡ್ತಾರ, ಅಷ್ಟು ಕೋಟಿ ಅನುದಾನ ಕೊಡ್ರಿ, ಇಷ್ಟು ಕೋಟಿ ಅನುದಾನ ಕೊಡ್ರಿ ಅಂತ ಲೆಟರ್ ಕೊಡ್ತಾರೆ. ಯಾಕ ಅವರೇ ಶಾಸಕರಿದ್ದಾರಲ್ಲ, ಅವರೇ ಅಧಿಕಾರ ಇತ್ತು, ಅವರೇ ಅಧಿಕಾರ ಅವರೇ ಇದ್ದಾಗ ಅವ್ರ ಸರ್ಕಾರ ಇದ್ದಾಗ ಮಾಡ್ಬೋದಾಯ್ತು ಇಷ್ಟೆಲ್ಲ ಅನುಭವ ಇದು ತಂದು. ಬರೀ ಲೆಟರ್ ಕೊಟ್ಟು ಕೂತ ಒಂದು ಮಾಧ್ಯಮದಲ್ಲೇ ಹಾಕೋದ್ ಕೂತ್ರೆ ಮುಗಿದ ಕೆಲಸ ಅದಲ್ಲ. ಬಟ್ ಆದಷ್ಟು ನಾ ವಿನಂತಿ ಇಷ್ಟ ಮಾಡ್ಕೋತೀನಿ ಎಲ್ಲರಿಗೆ, ಯಾರೇ ಜನಪ್ರತಿನಿಧಿಗಳು ಇರಲಿ ಅವರು, ಅವ್ರಿಗೆ ಐದು ವರ್ಷ ಅಧಿಕಾರ ಕೊಟ್ಟಾರ, ಜನರ ಸಲುವಾಗಿ ಕೆಲಸ ಮಾಡ್ರಿ, ಜನರನ್ನ ಪ್ರೀತಿ ಗಳಿಸ್ಕೊಡ್ರಿ ಅಂತ ನಾ ಇಷ್ಟ ವಿನಂತಿ ಮಾಡ್ಕೋತೀನಿ.
ಸರ್, ಇದೇ ಮುಂದೆ ನಿಮ್ಮ ಕೆಲಸ ಇದು ಏನೋ ಮನವಿ ಕೊಟ್ಟಿರಿ, ಮನವಿ ಸ್ಪಂದನೆ ಆಗಿಲ್ಲಪ್ಪ, ಕೆಲಸವರು ಪಿಟಿಷನ್ ಹಾಕಿಲ್ಲ ಕೋರ್ಟ್ ಮುಂದೆ ಹೋಗಿ ಅಂದ್ರೆ ಮುಂದೆ ನಡುವೆ ಏನಿರ್ತದೆ?
ಹ್ಮ್ ಈಗ ಏನಿಲ್ಲ, ನಮ್ಮ ನಿಲುವು ಏನಿರಲಿ, ಪ್ರತಿ ಜಿಲ್ಲೆ ಜಿಲ್ಲಾ ವ್ಯಾಪ್ತಿಯಿಂದ ಸ್ಟಾರ್ಟ್ ಮಾಡ್ತೀವಿ. ಜಿಲ್ಲಾ ವ್ಯಾಪ್ತಿಯಿಂದ ಸ್ಟಾರ್ಟ್ ಮಾಡಿ ಪೂರ್ತಿ ರಾಜ್ಯಾದ್ಯಂತ ಚಳವಳಿ ಚಾಲೂ ಆಗ್ತದೆ ನಿಮ್ಗೆ ಹೇಳ್ಬೇಕಂದ್ರೆ. ಬರೀ ಎದಕ್ಕಪ್ಪ ಅಂದ್ರೆ ಇಟ್ಟೋದು ಇಲ್ಲಿವರೆಗೆ ನಮ್ಗೆ ಏನೈತಿ, ದೇಶ ಕಾಯುವಂತ ಬ ಸೈನಿಕರು ನಮ್ಮ ದೇಶದ ಭದ್ರತೆ ಸಮ ಕಾಯಕತ್ತಾರ. ಬಟ್ ನಾವೇನೈತಿ, ನಮಗೆ ಮೂಲಭೂತ ಸೌಕರ್ಯ ಕೊಡ್ರ ದೇಶದಿಂದ ನಾವು ಹೋರಾಟ ಮಾಡೋದು ನೋಡ್ಬೇಕು. ಈ ಎಂತ ಅದು ಎಂತ ನಾವು ಜನಪ್ರತಿನಿಧಿಗಳು ತಂದು ಇಟ್ಕೊಂಡಿರೋ ದೇಶದಿಂದ ಒಂದ್ ರೈತರು ವಿಚಾರ ಮಾಡ್ಬೇಕು.
ಸರ್, ಇನ್ನೊಂದು ಪ್ರಶ್ನೆ ಏನಂತೇಳಿ ಮುಖ್ಯ ಪ್ರಶ್ನೆ, ಇದು ಯಾವ ಕೋರ್ಟ್ದಲ್ಲಿ ಎಲ್ಲಿ ಯಾವ ಸ್ಟೇಟ್ನಲ್ಲಿ ಇದು ಆದೇಶ ಆಗಿತ್ತು?
ಇದು ಸುಪ್ರೀಂ ಕೋರ್ಟ್ದಾಗ ಆದೇಶ ಐತ್ರಿ ನಿಮ್ಗೆ ಹೇಳ್ಬೇಕಂದ್ರೆ. ಒಂದ್ ಅಲ್ಲಿ ನಾರ್ತ್ ಸೈಡ್ ಆಗಿದೆ, ಇದು ನಾರ್ತ್ ಸೈಡ್ ಆಗಿದ್ದು ಡಿಸೆಂಬರ್ ಆಗೈತೆ.
ಗುಜರಾತ್
ಅದು ಒಂದ್ ಏನಪ್ಪಾ ಒಂದ್ ಸಣ್ಣ ಇದು, ಅದು ಒಂದೇನೋ ಬಿಲ್ಡಿಂಗ್ ಡೆಮಾಲಿಷ್ ಆರ್ಡರ್ ಮಾಡಿ ಡೆಮಾಲಿಷ್ ಮಾಡಕ ಆರ್ಡರ್ ಕೊಟ್ಟಾರ.
ಒಂದ್ ಮಾತ್ರ ಒಂದು ಬಿಲ್ಡಿಂಗ್ ರೀ.
ಹಾ, ಅದನ್ನ ಒಂದ್ ರೆಫರೆನ್ಸ್ ಇಟ್ಕೊಂಡು ಎಲ್ಲ ಹಿಂಗಾಗತ್ತೆ ಅಂತ ವಿಚಾರ ಮಾಡ್ತಾರ. ಇದರಲ್ಲೇ ಮಹಾನಗರ ಪಾಲಿಕೆಯವರು ಮೊದಲ ಮುಖ್ಯ ಕಾರಣ ಐತಿ ನಿಮ್ಗೆ ಹೇಳ್ಬೇಕಂದ್ರೆ. ಮಹಾನಗರ ಪಾಲಿಕೆಯವರು ಕೋಟಿಗಟ್ಟಲೆ ರೊಕ್ಕವನ್ನ ಗುಂಟಾ ಪ್ಲಾಟ್ಗಳಲ್ಲಿ ಮನೆ ಕಟ್ಟಿದಂತ ವಿದ್ಯುತ್ ಕಂಬ ಹಾಕ್ತಾರ, ಡ್ರೈನೇಜ್ ಮಾಡ್ತಾರ, ನಳದ ಕನೆಕ್ಷನ್ ಮಾಡ್ತಾರ, ಆಮ್ಯಾಗ ರೋಡ್ ಮಾಡ್ತಾರ. ಇವೆಲ್ಲ ಮೂಲಭೂತ ಸೌಕರ್ಯಗಳು ಕೊಟ್ಟ ಟ್ಯಾಕ್ಸ್ ಕಟ್ಕೊಳ್ಳೋದು ಆರಾಮ್ ಇರ್ತಾರ. ಇಂಥವ್ ಯಾರು ಬಂದಪ್ಪ ಅಂತಂದ್ರೆ ಅವರು ಸಮಸ್ಯೆ ಮಾಡಿ ಇಟ್ಬಿಡ್ತಾರೆ. ಇದರಿಂದ ಏನೈತಿ, ಸಾಮಾನ್ಯ ಜನರಿಗೆ ತ್ರಾಸ ಆಗ್ತದೆ. ಒಂದ ಒಂದು ಮಹಾನಗರ ಪಾಲಿಕೆಗೆ ಒಂದು ಹಣಕಾಸಿನ ಸಮಸ್ಯೆನ ಬಗೆಹರಿತೈತಿ. ಮತ್ತೆ ಇದರ ಅರ್ಥ ಮಾಡ್ಕೊಳಿಕ್ ಅಧಿಕಾರಿಗಳು ಅಧಿಕಾರಿಗಳು ಅರ್ಥ ಮಾಡ್ಕೊಂಡು ಅವ್ರಿಗೆ ಟ್ಯಾಕ್ಸ್ ಮುಕ್ಕೋಬೇಕು, ಅವ್ರಿಗೆ ಪರ್ಮಿಷನ್ ಕೊಡ್ಬೇಕಂತ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ.
ತಮ್ಮ ಹೆಸರು ಹೇಳಿ ಸರ್.
ಮಲ್ಲಿಕಾರ್ಜುನ ಕೆಂಗನಾಳ ಅಧ್ಯಕ್ಷದಿಂದ ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ.
ಪ್ರತಿ.
ಮಾಡಿದ ರೈತ ಭಾರತ್ ಪಕ್ಷ
ರೈತ ಭಾರತ ಪಕ್ಷ ಹಾಗೂ ನಮ್ಮ ಗುತ್ತಿಗೆದಾರ ಸಂಘ ಸಂಘ ಎರಡು ಕೂಡ ಬಂದಿದ್ರೆ. ಇನ್ನು ನಮ್ಮ ತಾಲೂಕು ಅಧ್ಯಕ್ಷರು ಒಂದೆರಡು ಮಾತು ಮಾತಾಡ್ತಾರೆ.
ಕೆ ಎಂ ಮುಂದ ಎಸ್ಕಾಂ ಮುಂದ ನಾವು ಹೋರಾಟವನ್ನು ಯಾಕೆ ಮಾಡಕತ್ತೇವಂದ್ರ, ಯಾವ ರೈತರಿಗೆ ಕರೆಂಟಿನ ಸೌಕರ್ಯ ಇಲ್ಲ. ಬರೀ ಇದನ್ನೇ ಮನವಿ ಪತ್ರ ತಗೊಳ್ದು ಸುಮ್ ಕುಂದ್ರದು, ಮನವಿ ಪತ್ರ ತಗೊಳ್ದು ಸುಮ್ ಕುಂದ್ರದು. ಇದನ್ನ ಮಾಡಿದ್ರ ಈ ಮನವಿ ಪತ್ರ ಕೊಟ್ಟಿದ್ದು ಸಲ್ಲಿಸಿದ್ದು ಕೊಟ್ಟು ತಗೊಂಡ್ರಿ ಈಗ ಹೊಳ್ಳಿ ಮತ್ತೆ ಗಪ್ ಕೂತ್ರಂದ್ರ ಇನ್ನೊಂದು ತಿಂಗಳದ ಒಳಗ ಮತ್ತೆ ನಾವು ಸತ್ಯಾಗ್ರಹ ಹೂರೋರಿ, ಮತ್ತೆ ನಾವು ಹೋರಾಟ ಮಾಡೋರಿ. ಒಂದು ವೇಳೆ ರೈತರಿಗೆ ಇದು ನಾವು ಅನುಕೂಲ ಮಾಡ್ಕೊಳ್ಳಿಲ್ಲ ಅಂದ್ರ ರೈತರ ಒಳಗ್ ಹೊಕ್ಕು ನಾವು ಧರಣಿ ಮಾಡೋರಿ, ಹೋರಾಟ ಮಾಡೋರಿ.
ತಮ್ಮ ಹೆಸರು ಹೇಳ್ರಿ.
ಹಾ, ಎಷ್ಟು ಮಾತ್ರ ನಮ್ಮಲ್ಲಿ ರೈತರ ಬೇಡಿಕೆ ಅದ. ನಮ್ಮ ಬೇಡಿಕೆಯನ್ನ ಈಡೇರಿಸದ ಸರ್ಕಾರಕ್ಕ ಕಾಂಗ್ರೆಸ್ ಯಾವ ಸರ್ಕಾರ ಇರಲಿ, ಬಿಜೆಪಿ ಅವರು ಇರಲಿ, ಕಾಂಗ್ರೆಸ್ ಅವರು ಇರಲಿ, ನಾವು ಕೇಳೋದೇನಂದ್ರ ರೈತರಿಗೆ ಒಳ್ಳೆ ಕರೆಂಟ್ ಕೊಡ್ರಿ, ಒಳ್ಳೆ ಅನುಕೂಲ ಮಾಡ್ಕೊಡ್ರಿ. ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ, ಆ ರೈತರನ್ನ ನೀವು ತುಳಿದ್ರ ನೀವು ಮುಂದೆ ರೈತರ ದೇಶದ ಭಾರತ ರೈತರ ಪಕ್ಷ ರೈತರ ನೀವು ಅನುಮಾನ ಕೊಡಂಗಿಲ್ಲ. ನೀವು ಯಾವ್ದು ಇದು ಮಾಡ್ಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡೋರಿ.
ಹೆಸರು ಹೇಳ್ರಿ.
ನಮ್ಮ ಹೆಸರು ಶ್ರೀಶೈಲ್ ವಿಠಲ್ ಗಂಟಿ, ಬಸವನ ಬಾಗೇವಾಡಿ ತಾಲೂಕು.
ವಿಷಯದ ಅನ್ವಯ ಅಂದ್ರೆ ಏನಂದ್ರೆ, ಸಾರ್ವಜನಿಕರ ವಿದ್ಯುತ್ ಸಂಪರ್ಕ ನೀಡುವಲ್ಲಿ ಸರ್ಕಾರ ವಿಫಲವಾಗಿರುವುದನ್ನು ಖಂಡಿಸಿ ಬುದ್ಧ ವಿಹಾರದಿಂದ ಎಸ್ಕಾಂ ವಿಭಾಗೀಯ ಕಚೇರಿವರೆಗೆ ಮಾನ್ಯ ಇಂಧನ ಸಚಿವರು ಅನುಪು ಶವಯಾತ್ರೆ ಮುಖಾಂತರ ಮನವಿ ಸಲ್ಲಿಸಲಾಗುವುದು. ಏನಪ್ಪಾ ಅಂತಂದ್ರೆ, ಮಹಾನಗರ ಪಾಲಿಕೆಯವರು ಒಂದು ಕಾರ್ಯನಿರ್ವಾಹಕ ಅಭಿಯಂತರಿಗೆ ಒಂದು ಲೆಟರ್ ಕಳಿಸಿದ್ದಾರೆ. ಒಂದೇ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಅಂತೆ. ಅದ್ರ ಪ್ರಕಾರ ಒಂದು ಇಲ್ಲಿ ಕಳಿಸಿದ ಮ್ಯಾಗ ಈ ಸಾಹೇಬ್ರೆಲ್ಲರೂ ಒಟ್ಟರು ಕೂಡಿ ಎಲ್ಲ ತಾತ್ಕಾಲಿಕ ವಿದ್ಯುತ್ ಸರಬರಾಜು ಇರ್ಬೋದು, ಶಾಶ್ವತ ವಿದ್ಯುತ್ ಸಂಪರ್ಕ ಇರ್ಬೋದು, ಇವೆಲ್ಲನೂ ಬಂದ್ ಮಾಡಿ ಕುಡಿಸಿದ್ದಾರೆ. ಒಬ್ಬ ಜನಪ್ರತಿನಿಧಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಹೋಗಿ ಜೈಲ್ನಾಗ ಹೋಗಿ ಬೀಳ್ತಾನ, ಮುಂದೆ ಒಂದು ವಾರದಾಗ ಹೊರಗೆ ಬರ್ತಾನ. ಆದ್ರೆ ನಮ್ಮ ಸರ್ಕಾರ ಹೆಂಗ ಇದಾಗೈತಪ್ಪ ಅಂತಂದ್ರೆ, ಈ ಡಿಸೆಂಬರ್ದಾಗ ಆರ್ಡರ್ ಆಗೈತೆ. ಡಿಸೆಂಬರ್ದಾಗ ಆರ್ಡರ್ ಆಗಿದ್ದು ಜನವರಿ ಹೋಗಿ ಅಫಿಡವಿಟ್ ಹಾಕೋದಾಯ್ತು ಸುಪ್ರೀ ಸುಪ್ರೀಂ ಕೋರ್ಟ್ನಾಗ ಸರ್ಕಾರದವ್ರು. ಎಲ್ಲರೂ ನಾವು ಹೋರಾಟ ಮಾಡಿ ಅಥವಾ ಇದು ತೊಳದಂತಂದ್ರೆ ಇದು ಸರಿ ಅನ್ಸಲ್ಲ. ಆದ ಕಾರಣ ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆ ಇಷ್ಟ ಮಾಡ್ತೀನಿ. ಸರ್ಕಾರದವರು ಕೂಡಲೇ ಹೋಗಿ ಒಂದು ಅಫಿಡವಿಟ್ ಹಾಕಿ ಒಂದು ಸಾರ್ವಜನಿಕರಿಗೆ ಅನುಕೂಲ ಮಾಡಿ ಕೊಡ್ಬೇಕಂತ ಒಂದು ಮಾನ್ಯ ಅಧೀಕ್ಷಕ ಅಭಿಯಂತರ ಮುಖಾಂತರ ಒಂದು ನಾವು ಮನವಿ ಪತ್ರ ಕೊಡ್ತೀವಿ. ಇದನ್ನ ಸರ್ಕಾರಕ್ಕೆ ಮತ್ತು ಇಂಧನ ಇಲಾಖೆಗೆ ಮುಟ್ಸೋ ಜವಾಬ್ದಾರಿ ಮಾಡ್ಬೇಕಂತ ನಾ ಇದು ಮಾಡ್ತೀನಿ. ನೀವು ಒಂದ್ಸರಿ
ಸತ್ಯದ ಸುಪ್ರೀಂ ಕೋರ್ಟ್ ಡಿಸೆಂಬರಲ್ಲಿ ಒಂದು ಆದೇಶ ಮಾಡ್ತು. ಏನು ಒಂದು ವಿದ್ಯುತ್ ಸಂಪರ್ಕ ಇರಲಿ, ಕುಡಿಯುವ ನೀರಿರಲಿ, ಮತ್ತೊಂದು ಯಾವುದೇ ಸಂಪರ್ಕ ಕೊಡಬೇಕಾದ್ರೆ ಓ ಸಿ ಮತ್ತು ಸಿ ಸಿ ಕಂಪಲ್ಸರಿ ಮಾಡ್ತು. ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ರಾಜ್ಯಾದ್ಯಂತ ಸುಮಾರು ಮೂರು ಲಕ್ಷ ಅರ್ಜಿಗಳು ಪೆಂಡಿಂಗ್ ಅದಾವೆ. ನಮ್ಮ ವೃತ್ತದಲ್ಲೇ ಮೂರು ಸಾವಿರ ಅರ್ಜಿಗಳು ವಿದ್ಯುತ್ ಸಂಪರ್ಕಕ್ಕೆ ಪೆಂಡಿಂಗ್ ಅದಾವೆ. ಆ ಆದೇಶನ ಒಂದು ನಮ್ಮ ಇಂಧನ ಸಚಿವರಾದಂಥ ಮಾನ್ಯ ಜಾರ್ಜ್ ಸಾಹೇಬರು ಮುಂದಿನ ಒಂದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಒಂದು ಕೂಲಂಕುಷ ನಿರ್ಧಾರವನ್ನು ತಗೊಂತೀವಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ತಮ್ಮ ಮನವಿಯನ್ನು ನಾವು ಒಂದು ಸಕಾರಾತ್ಮಕವಾಗಿ ಸ್ವೀಕರಿಸಿ.
ಹೇಳ್ರಿ. ಆಯ್ತು. ಟೈಮ್.